ಪ್ರತಿ ಸೆಕೆಂಡ್ಗೆ 400 TB data transfer, ದಿನಕ್ಕೆ $10 ಟ್ರಿಲಿಯನ್ ಟ್ರಾನ್ಸಾಕ್ಷನ್. ಸಮುದ್ರದಲ್ಲಿದೆ 15 ಲಕ್ಷ ಕಿಲೋಮೀಟರ್ ಉದ್ದದ ಕೇಬಲ್. ಮಾಡರ್ನ್ ಜಗತ್ತಿನ ಹೊಸ ಜಿಯೋಪಾಲಿಟಿಕಲ್ ವೆಪನ್. ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಮೈಕ್ರೋಸಾಫ್ಟ್ನಲ್ಲಿ ಸಣ್ಣ ಗ್ಲಿಚ್ ಕಾಣಿಸ್ಕೊಂಡಾಗ ಇಡೀ ಜಗತ್ತು ಕಕ್ಕಾಬಿಕ್ಕಿಯಾಗಿತ್ತು. ಅರೆ ರೇ, ಏನಾಗ್ತಾ ಇದೆ ಈ ಜಗತ್ತಲ್ಲಿ ಅಂತ. ವಿಮಾನಗಳು ಹೋಗ್ತಾ ಇರಲಿಲ್ಲ, ಸೂಪರ್ ಮಾರ್ಟ್ಗಳೆಲ್ಲ ಬಂದಾಗ್ಬಿಟ್ಟಿದ್ವು, ಸಮಸ್ಯೆ ಸ್ಟಾಕ್ ಮಾರ್ಕೆಟಲ್ಲೂ ಕೂಡ ಸಮಸ್ಯೆ ಕಾಣಿಸ್ಕೊಂಡಿತ್ತು, ಬ್ರೋಕರೇಜ್ ಆ್ಯಪ್ಗಳಲ್ಲಿ ಸಮಸ್ಯೆ ಕಾಣಿಸ್ಕೊಂಡಿತ್ತು. ಆದರೆ ಈಗ ಜಗತ್ತಿನ Data ನಿಂತಿರೋದು ಇದೊಂದು ಕ್ರೂಷಿಯಲ್ ಟೆಕ್ನಾಲಜಿ ಮೇಲೆ. ಆದರೆ ಸ್ನೇಹಿತರೆ, ನಾವೀಗ ಹೇಳ್ತಾ ಇರೋ ವಿಚಾರದ ಮುಂದೆ ಅದು ತುಂಬ ಸಣ್ಣ ವಿಚಾರ ಮೈಕ್ರೋಸಾಫ್ಟ್ದಾಗಿರೋದು. ಇಡೀ ಜಗತ್ತಿನ Data ನಿಂತಿರೋದೇ ನಾವು ಈಗ ಹೇಳೋಕೆ ಹೊರಟಿರೋ ವಿಚಾರದ ಮೇಲೆ. ಈ ಟೆಕ್ನಾಲಜಿ ಅಥವಾ ಈ ಇನ್ಫ್ರಾಸ್ಟ್ರಕ್ಚರ್ ಇಲ್ಲದೆ Internet ಟೇ ಇಲ್ಲ, Data ಟ್ರಾನ್ಸ್ಫರೇ ಆಗಲ್ಲ ಜಗತ್ತಿನ ಯಾವುದೇ ಮೂಲೆಗೂ. ಜಗತ್ತಿನ 500 ಕೋಟಿಗೂ ಅಧಿಕ ಜನರ ಕಾಲ್, ಮೆಸೇಜ್, ಇಮೇಲ್ ಮುಂತಾದ Data ಟ್ರಾನ್ಸ್ಫರ್ಗೆ ಇರೋದು 6 ಖಂಡಗಳು ಹರಡಿಕೊಂಡಿದಾವಲ್ಲ ಭೂಮಿ ಮೇಲೆ, ಅವುಗಳನ್ನು ಡಿಜಿಟಲಿ ಕನೆಕ್ಟ್ ಮಾಡಿರೋದು ಕೇವಲ 600ಕ್ಕೂ ಅಧಿಕ ಆಪ್ಟಿಕಲ್ ಫೈಬರ್ Cables. ಹಾಗಿದ್ರೆ ಸಮುದ್ರದ ಅಡಿಗೆ ಲಕ್ಷಾಂತರ ಕಿಲೋಮೀಟರ್ ಉದ್ದದ ಕೇಬಲ್ ಇನ್ಸ್ಟಾಲ್ ಮಾಡಿದ್ ಯಾರು, ಹೇಗೆ, ಇವುಗಳಿಂದ Data Transfer ಆಗೋದು ಹೇಗೆ? ಜಗತ್ತಿನ ಕನೆಕ್ಟಿವಿಟಿಯ ಬ್ಯಾಕ್ ಬೋನ್ ಆಗಿರೋ ಈ ಟೆಕ್ನಾಲಜಿ ಈಗ ಸ್ಟ್ರಾಟಜಿಕ್ ಅಸೆಟ್ ಆಗ್ತಿರೋದು ಹೇಗೆ? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ನೀವು ಯಾವುದೇ ಡಿವೈಸ್ನಲ್ಲಿ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ಅದಕ್ಕೆ ಈ ಆಪ್ಟಿಕಲ್ ಫೈಬರ್ಗಳು ಕೂಡ ಕಾರಣ. ಜಗತ್ತಿನ ಡಿಜಿಟಲ್ ಇನ್ಫ್ರಾದಲ್ಲಿ ಪ್ರತಿದಿನ ಸಹಸ್ರಾರು ಗಿಗಾಬೈಟ್ಗಳ Data Transfer ಆಗ್ತಿರೋದು, ದಿನಕ್ಕೆ ಟ್ರಿಲಿಯನ್ ಗಟ್ಟಲೆ ಹಣದ ಡಿಜಿಟಲ್ ಟ್ರಾನ್ಸಾಕ್ಷನ್ ಆಗ್ತಿರೋದು ಈ ಕೇಬಲ್ಗಳ ಮೂಲಕವೇ. ಅಂದರೆ ಜಗತ್ತಿನ ಎಕಾನಮಿಯೇ ಈ ಕೇಬಲ್ಗಳ ಮೇಲೆ ಡಿಪೆಂಡ್ ಆಗಿದೆ. ಮಿಲಿಟರಿ ಡಾಕ್ಯುಮೆಂಟ್ಸಿಂದ ಹಿಡಿದು ಸೈಂಟಿಫಿಕ್ ರಿಸರ್ಚ್ ಡೇಟಾವರೆಗೆ ಎಲ್ಲ ಇದರಲ್ಲೇ ಹೋಗಬೇಕು. ಈ ಸಬ್ಮರೈನ್ ಕೇಬಲ್ಗೆ ಕಂಪೇರ್ ಮಾಡಿದ್ರೆ ಸ್ಯಾಟಲೈಟ್ ಕಮ್ಯುನಿಕೇಷನ್ ಏನೇನೂ ಅಲ್ಲ. ಸುಮಾರು 15 ಲಕ್ಷ ಕಿಲೋಮೀಟರ್ ಉದ್ದದ ಆಪ್ಟಿಕಲ್ ಫೈಬರ್ ನೆಟ್ವರ್ಕನ್ನು ಸಮುದ್ರದ ಅಡಿಗೆ, ಅಪಾರ ಪ್ರಮಾಣದ ನೀರಿನ ಕೆಳಗೆ, ಓಷನ್ ಫ್ಲೋರ್ನಲ್ಲಿ ತಗೊಂಡು ಹೋಗಿದ್ದಾರೆ. ಅಂದರೆ ಭೂಮಿಯಿಂದ ಚಂದ್ರಲೋಕಕ್ಕೆ 3 ಸಲ ಹೋಗಿ ಬರುವಷ್ಟು ಉದ್ದದ ಕೇಬಲ್ ನೆಟ್ವರ್ಕನ್ನು ಹಾಕಲಾಗಿದೆ. 6 ಖಂಡಗಳನ್ನು ಒಂದಕ್ಕೊಂದು ಕನೆಕ್ಟ್ ಮಾಡಿರೋದು ಕೂಡ ಇದೇ ಕೇಬಲ್ಗಳು. ಸದ್ಯದ ಮಾಹಿತಿ ಪ್ರಕಾರ 600ಕ್ಕೂ ಅಧಿಕ Underwater Cable ಗಳು ಆಕ್ಟಿವ್ ಆಗಿವೆ. ಪ್ರತಿಯೊಂದು ಕೇಬಲ್ ಲೈನ್ಗೂ ಅದರದ್ದೇ ಹೆಸರಿದೆ. ಒಂದೊಂದು ಕೇಬಲ್ಗಳು ಸಾವಿರಾರು ಕಿಲೋಮೀಟರ್ ಉದ್ದ ಇವೆ. ಒಂದು ಸೆಕೆಂಡ್ಗೆ 2.89 ಲಕ್ಷ ಕಿಲೋಮೀಟರ್ ಸ್ಪೀಡ್ನಲ್ಲಿ, ಅಂದರೆ ಆಲ್ಮೋಸ್ಟ್ ಸ್ಪೀಡ್ ಆಫ್ ಲೈಟ್, ಅಂದರೆ ಬೆಳಕಿನ ವೇಗದಲ್ಲಿ ಇವುಗಳ ಮೂಲಕ ಮಾಹಿತಿಯ ರವಾನೆಯಾಗುತ್ತೆ. ಕೇಬಲ್ ಹಳೇದಾದಂತೆ ವೇಗ ಕಮ್ಮಿ ಆಗ್ತಾ ಕೂಡ ಬರುತ್ತೆ. ಸಬ್ಮರೀನ್ ಕೇಬಲ್ಗಳು ಕೆಲಸ ಮಾಡೋದು ಹೇಗೆ? ಸ್ನೇಹಿತರೆ, ಇದು ಪ್ಯೂರ್ ಬೆಳಕಿನ ವಿಜ್ಞಾನ. ಯಾಕಂದ್ರೆ ಬೆಳಕಿನಷ್ಟು ಎಫಿಷಿಯಂಟ್ ಆಗಿ Data Transfer ಮಾಡೋಕೆ ಬೇರೆ ಅಸ್ತ್ರ ಇಲ್ಲ. ಆಪ್ಟಿಕಲ್ ಫೈಬರ್ ನೀವೆಲ್ಲ ನೋಡೇ ಇರ್ತೀರಾ. ಡೆಕೋರೇಷನ್ಗೂ ಇವನ್ನ ಬಳಸ್ತಾರೆ. ಇವು ಸಿಲಿಕಾನ್ನಿಂದ ಮಾಡಲಾದ ಕೂದಲೆಳೆ ಗಾತ್ರದ ಸಣ್ಣ ಟ್ಯೂಬ್ಗಳು. ಈ ಟ್ಯೂಬ್ಗಳ ಒಳಪದರ ಬೆಳಕನ್ನ ರಿಫ್ಲೆಕ್ಟ್ ಮಾಡುತ್ತೆ, ಪ್ರತಿಫಲನ ಮಾಡುತ್ತೆ. ಟ್ಯೂಬ್ನ ಒಂದು ಕಡೆಯಿಂದ 82 ಡಿಗ್ರಿಯ ಕ್ರಿಟಿಕಲ್ ಆಂಗಲ್ನಲ್ಲಿ ಬೆಳಕು ಬಿಟ್ಟರೆ ಅದು ಫೈಬರ್ ಒಳಗೆ ರಿಫ್ಲೆಕ್ಟ್ ಆಗಿ ಇನ್ನೊಂದು ಬದಿಗೆ ತಲುಪುತ್ತೆ. ನೀವು ಸಲೂನ್ಗಳಲ್ಲಿ ಗಮನಿಸಿರಬಹುದು, ನಿಮ್ಮ ಮುಂದೆ ಒಂದು ಕನ್ನಡಿ ಇದ್ದರೆ ನಿಮ್ಮ ಹಿಂದೆ ಇನ್ನೊಂದು ಕನ್ನಡಿ ಇರುತ್ತೆ. ಹಾಗಾಗಿ ಇನ್ಫಿನೈಟ್ ನಂಬರ್ಸ್ನಲ್ಲಿ, ಅಪರಿಮಿತ ಸಂಖ್ಯೆಯಲ್ಲಿ ನಿಮ್ಮ ಇಮೇಜ್ ಕಾಣುತ್ತೆ. ಅದೇ ಥರ ಆಪ್ಟಿಕಲ್ ಫೈಬರ್ ಒಳಗೆ ಬೆಳಕು ಒಂದು ಮೂಲೆಯಿಂದ ಇನ್ನೊಂದು ಮೂಲೆ ತಲುಪುವವರೆಗೆ ರಿಫ್ಲೆಕ್ಟ್ ಆಗ್ತಾನೆ ಹೋಗುತ್ತೆ. ಇದನ್ನ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಅಥವಾ TIR ಅಂತ ಕರೀತಾರೆ. ಒಂದು ಕಡೆ ಒಂದು Data ಸೆಂಟರ್ನಿಂದ ಟ್ರಾನ್ಸ್ಮಿಟರ್ ಮೂಲಕ Data ಬೆಳಕಿನ ರೂಪದಲ್ಲಿ ಎಂಟರ್ ಆದರೆ, ಇನ್ನೊಂದು ಕಡೆ Data ಸೆಂಟರ್ನ ರಿಸೀವರ್ ಆ ಡೇಟಾವನ್ನ ರಿಸೀವ್ ಮಾಡ್ಕೊಳ್ಳುತ್ತೆ. ಎರಡು ಬದಿಯಲ್ಲೂ ಕೇವಲ 20 ವೋಲ್ಟ್ನ ಡಿವೈಸ್ ಮೂಲಕ ಕೆಲಸ ಆಗುತ್ತೆ. ಆದರೆ ಕೂದಲೆಳೆ ಗಾತ್ರದ ಆಪ್ಟಿಕಲ್ ಫೈಬರ್ ಸಮುದ್ರದಲ್ಲಿ ಉಳ್ಕೊಳ್ಳೋಕ್ಕಾಗಲ್ಲ. ಅದಕ್ಕಾಗಿ ಫೈಬರ್ಗೆ ಹಲವು ಲೇಯರ್ಗಳ ಕೋಟಿಂಗ್ ಕೊಡಬೇಕಾಗತ್ತೆ. ನೀವೀಗ ಚಿತ್ರದಲ್ಲೂ ಕೂಡ ನೋಡ್ತಾ ಇದ್ದೀರಿ, ಮಧ್ಯ ಆಪ್ಟಿಕಲ್ ಫೈಬರ್ಗಳು ಇದಾವೆ. ಸುಮಾರು ಒಂದಿರಲ್ಲ, ಒಂದು ಕೇಬಲ್ನಲ್ಲಿ ಹಲವಾರು ಫೈಬರ್ಗಳಿರ್ತವೆ. ಅವುಗಳ ಸುತ್ತ ಮೊದಲಿಗೆ ಸಿಲಿಕಾ ಜೆಲ್ನ ಲೇಯರ್ ಇದೆ. ಅದಾದ್ಮೇಲೆ ಪ್ಲಾಸ್ಟಿಕ್ ಅಥವಾ ಸ್ಟೀಲ್ನ ಬಫರಿಂಗ್ ಮೆಟೀರಿಯಲ್ ಇದೆ. ಅದರ ಸುತ್ತ ಅಲ್ಟ್ರಾ ಹೈ ಸ್ಟ್ರೆಂತ್ ಸ್ಟೀಲ್ ವೈರ್ಗಳು, ಅದರ ಸುತ್ತ ಕಾಪರ್ ಲೇಯರ್ ಇದೆ. ಅದಾದ್ಮೇಲೆ ಒಂದು ಪಾಲಿಎಥಿಲಿನ್ ಲೇಯರ್, ನಂತರ ನೈಲಾನ್ ಬೆಡ್ಡಿಂಗ್ ಹಾಗೂ ಆರ್ಮರ್ ವೈರ್ಗಳ ಎರಡು ಲೇಯರ್ಗಳಿವೆ. ಕೊನೆಗೆ ಟಾರ್ ಕೋಟಿಂಗ್ ಇರೋ ನೈಲಾನ್ ಲೇಯರ್ ಇದೆ. ಇದೆಲ್ಲ ಸೇರಿ ಕೇಬಲ್ ಗಾತ್ರ 3ರಿಂದ 6-7 ಇಂಚುಗಳಷ್ಟು ದಪ್ಪ ಇರುತ್ತೆ. ಈ ಕೇಬಲ್ಗಳಿಗೆ ಇಷ್ಟೊಂದು ಲೇಯರ್ಗಳ ಪ್ರೊಟೆಕ್ಷನ್ ಇರೋದು ಯಾಕೆ ಅಂದರೆ, ಇವು ಸಮುದ್ರದ ಅಡಿಯಲ್ಲಿ ಡ್ಯಾಮೇಜ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಇಷ್ಟೆಲ್ಲ ಪ್ರೊಟೆಕ್ಷನ್ ಇದ್ರೂ ಕೂಡ ವರ್ಷಕ್ಕೆ 100ರಿಂದ 150 ಕೇಬಲ್ಗಳು ಡ್ಯಾಮೇಜ್ ಆಗ್ತಾನೆ ಇರ್ತವೆ. ಅವುಗಳನ್ನು ರಿಪ್ಲೇಸ್ ಮಾಡಲಾಗುತ್ತೆ. ಇವುಗಳ ಆಯಸ್ಸು ಅಥವಾ ವಯಸ್ಸು ಸುಮಾರು 25 ವರ್ಷ. ಕೆಲವೊಮ್ಮೆ ನೀರಲ್ಲಿರೋ ಪ್ರಾಣಿಗಳಿಂದ, ಜಲಚರಗಳಿಂದ, ಕೆಲವೊಂದ್ಸಲ ಭೂಕಂಪಗಳಿಂದ ಹಾಗೂ ಇನ್ನಿತರ ನೈಸರ್ಗಿಕ ವಿಕೋಪಗಳಿಂದ, ಕೆಲವೊಂದ್ಸಲ ಮೀನುಗಾರರು ಹಾಗೂ ಹಡಗುಗಳ ಆಂಕರ್ಗಳಿಂದ, ಅಥವಾ ಅದು ನಿಲ್ಲೋಕೆ ಹಾಕ್ತಾರಲ್ಲ, ಕಬ್ಬಿಣದ ಭಾರದ ವಸ್ತು ಕೆಳಗೆ ಹಾಕ್ತಾರಲ್ಲ, ಅವುಗಳು ಹೋಗಿ ಹೊಡೆದು ಡ್ಯಾಮೇಜ್ ಆಗ್ತಾ ಇರ್ತವೆ. ಇತ್ತೀಚೆಗೆ ಉದ್ದೇಶಪೂರ್ವಕವಾಗೂ ಕೂಡ ಡ್ಯಾಮೇಜ್ ಆಗ್ತಿದೆ ಅನ್ನೋ ಅನುಮಾನ ಇದೆ. ಕೇಬಲ್ ತಯಾರಿ ಮಾಡ್ತಿರೋರು ಯಾರು? ಅಂಡರ್ ಸಿ ಕೇಬಲ್ಗಳಲ್ಲಿ G654AD ಅನ್ನೋ ಆಪ್ಟಿಕಲ್ ಫೈಬರ್ ಬಳಸಲಾಗುತ್ತೆ. ಆದರೆ ಸಮುದ್ರದಿಂದ ಬಂದ ಡೇಟಾವನ್ನ ಭೂಮಿಯಲ್ಲಿ ಎಲ್ಲ ಕಡೆಗೆ ಹರಡೋದು ಅಂದ್ರೆ ನಮಗೆ Internet ಕನೆಕ್ಷನ್ ಕೊಡೋಕೆ ಹೊರಗೆ ಹೊಸ ರಸ್ತೆಯಿಂದ ಕಿತ್ತಾಕಿ ಹೂತಾಕ್ತಾ ಇರ್ತಾರಲ್ಲ ಕೇಬಲ್ಗಳನ್ನ, ಅವುಗಳಲ್ಲಿ ಬರುತ್ತೆ. G654E ಫೈಬರ್ಗಳನ್ನು ಬಳಸಲಾಗುತ್ತೆ. ಎರಡು ಕೇಬಲ್ಗಳು 1500ರಿಂದ 1600 ನ್ಯಾನೋಮೀಟರ್ ರೇಂಜ್ನ ಬೆಳಕನ್ನ ಟ್ರಾನ್ಸ್ಫರ್ ಮಾಡ್ತವೆ. ಸದ್ಯ ಫ್ರಾನ್ಸ್, ಜಪಾನ್ ಹಾಗೂ ಅಮೆರಿಕಗಳು ಈ ಸಬ್ಮರೀನ್ ಕೇಬಲ್ ಸರ್ವಿಸ್ನ ಲೀಡಿಂಗ್ ಪ್ಲೇಯರ್ಸ್. ಅಮೆರಿಕದ ಕಾಮ್ ಹಾಗೂ ಆಲ್ಕಟೆಲ್ ಸಬ್ಮರೀನ್ ನೆಟ್ವರ್ಕ್ಸ್ ಕಂಪನಿಗಳು ಈ ಕೇಬಲ್ ತಯಾರಿಕೆಯಲ್ಲಿ ಮುಂಚೂಣಿಯಲ್ಲಿವೆ. ಚೀನಾದ HMN technologies company limited, ಜಪಾನ್ನ NEC ಕೂಡ ಇದರಲ್ಲಿ ದೊಡ್ಡ ಪ್ಲೇಯರ್ಗಳೇ. ಚೀನಾ ಈಗ ಜಗತ್ತಿನಾದ್ಯಂತ ತನ್ನ ಕೇಬಲ್ ಇನ್ಫ್ರಾ ಜಾಸ್ತಿ ಮಾಡಿಕೊಂಡು ಜಗತ್ತಿನ ಡೇಟಾವನ್ನ ಕಂಟ್ರೋಲ್ ಮಾಡೋಕೆ ಪ್ರಯತ್ನ ಪಡ್ತಾ ಇದೆ. ಇದಕ್ಕಾಗಿ ಡಿಜಿಟಲ್ ಸಿಲ್ಕ್ ರೂಟ್ ಪ್ಲಾನ್ ಅನ್ನ ಕೂಡ ರೆಡಿ ಮಾಡಿಕೊಂಡಿದೆ. ಇನ್ನು ಭಾರತದ ಸಬ್ಮರೀನ್ ಕೇಬಲ್ ನೆಟ್ವರ್ಕ್ ಕೂಡ ಜಪಾನ್ನ NEC ಕಂಪನಿಯೇ ಅಳವಡಿಸಿಕೊಟ್ಟಿರೋದು. ಸದ್ಯ ಒಟ್ಟು 17 ಕೇಬಲ್ಗಳು ಭಾರತವನ್ನ ಕನೆಕ್ಟ್ ಮಾಡ್ತಿವೆ. ಮುಂಬೈ, ಚೆನ್ನೈ, ಕೊಚ್ಚಿನ್, ಟುಟಿಕಾರಿನ್ ಹಾಗೂ ತ್ರಿವೇಂದ್ರಂನಲ್ಲಿ ಅಥವಾ ತಿರುವನಂತಪುರಂನಲ್ಲಿ ಈ 17 ಕೇಬಲ್ಗಳ ಲ್ಯಾಂಡಿಂಗ್ ಸ್ಟೇಷನ್ಗಳಿವೆ. ಸಮುದ್ರದಲ್ಲಿ ಕೇಬಲ್ ಜೋಡಿಸೋದು ಹೇಗೆ? ಸ್ನೇಹಿತರೆ, ಸುಮಾರು 35 ವರ್ಷಗಳಿಂದ ಸಮುದ್ರಗಳಲ್ಲಿ Internet ಕೇಬಲ್ಗಳನ್ನು ಜೋಡಿಸಲಾಗ್ತಾ ಇದೆ. ಹಡಗುಗಳ ಮೂಲಕ ನಿಧಾನಕ್ಕೆ ಫೈಬರ್ಗಳನ್ನು ಜೋಡಿಸ್ಕೊಂಡು ಹೋಗ್ತಾರೆ. ಪ್ರತಿ 70 ಕಿಲೋಮೀಟರ್ಗೆ ಒಂದು ಆಂಪ್ಲಿಫೈಯರ್ ಅಥವಾ ರಿಪೀಟರ್ಗಳನ್ನು ಜೋಡಿಸಲಾಗುತ್ತೆ. ಕೆಲವೊಮ್ಮೆ ಸಿಗ್ನಲ್ ಮಿಸ್ ಆದರೂ ಕೂಡ ಈ ಆಂಪ್ಲಿಫೈಯರ್ಗಳು ರಿಸ್ಟೋರ್ ಮಾಡ್ಕೊಳ್ತವೆ. ಈ ಆಂಪ್ಲಿಫೈಯರ್ಗಳಿಗೆ ಶಕ್ತಿ ಕೊಡೋದು ಫೈಬರ್ನ ಎರಡೂ ಬದಿಯಲ್ಲಿರೋ ವೋಲ್ಟೇಜ್ ಸೋರ್ಸ್ಗಳು. ಕೇಬಲ್ ಮಧ್ಯದಲ್ಲಿರೋ ಕಂಡಕ್ಟರ್ ಲೇಯರ್ ಮೂಲಕ ವಿದ್ಯುತ್ ಪಾಸ್ ಆಗಿ ಆಂಪ್ಲಿಫೈಯರ್ಗಳು ವರ್ಕ್ ಆಗ್ತವೆ. ಇನ್ನು ಈ ಕೇಬಲ್ ಹಾಕೋಕೆ ಪ್ರತಿ ಕಿಲೋಮೀಟರ್ಗೆ ಎಷ್ಟು ಖರ್ಚಾಗ್ಬೋದು? ಪ್ರತಿ ಕಿಲೋಮೀಟರ್ಗೆ ಸರಾಸರಿ 10ರಿಂದ 12 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಹೆಚ್ಚಿನ ಅಂಡರ್ಸಿ ಕೇಬಲ್ಗಳನ್ನು ಪ್ರೈವೇಟ್ ಕಂಪನಿಗಳೇ ಹಾಕಿವೆ. ಅದರಲ್ಲೂ ಗೂಗಲ್, ಮೆಟಾ ಹಾಗೂ ಅಮೆಜಾನ್ ಕಂಪನಿಗಳು ಆಪ್ಟಿಕಲ್ ಫೈಬರ್ ಕನೆಕ್ಷನ್ ಮೇಲೆ ಬಹಳಷ್ಟು ದುಡ್ಡನ್ನು ಸುರಿದಿವೆ, ಇನ್ವೆಸ್ಟ್ ಮಾಡಿವೆ. ಯಾಕಂದ್ರೆ ಅವರು ಜಗತ್ತಿನ ಮೂಲೆ ಮೂಲೆಯಲ್ಲಿ ಸರ್ವಿಸ್ ಕೊಡೋಕೆ ಆಪ್ಟಿಕಲ್ ಫೈಬರ್ ಕೇಬಲ್ಗಳ ನೆಟ್ವರ್ಕ್ ಬೇಕೇ ಬೇಕು. ಈ ಹೂಡಿಕೆಯಲ್ಲಿ ಎಲ್ಲ ದೇಶಗಳ ಸರ್ಕಾರಗಳು ಕೂಡ ಕೈ ಜೋಡಿಸ್ತವೆ. ಇನ್ನು ಇವುಗಳ ಮೇಲ್ವಿಚಾರಣೆ, ಮೇಂಟೆನೆನ್ಸ್ ಈ ಎಲ್ಲ ಜವಾಬ್ದಾರಿಯನ್ನ ಹಲವು ಕಂಪನಿಗಳು ಹೊತ್ಕೊಂಡಿವೆ. ಅಮೆರಿಕ ಸರ್ಕಾರದ Federal Communication Commission, International Cable Protection Committee ಸೇರಿ ಹಲವು ಜಾಗತಿಕ ಸಂಸ್ಥೆಗಳು ಇವುಗಳ ಮೇಲೆ ಕಣ್ಣಿಟ್ಟಿರ್ತವೆ. ಜಗತ್ತಿಗೆ ಸಿಕ್ತ ಹೊಸ ಜಿಯೋಪೊಲಿಟಿಕಲ್ ಅಸ್ತ್ರ. ಸ್ನೇಹಿತರೆ, ಗೌಪ್ಯ ಮಾಹಿತಿ ಕೂಡ ಈ ಕೇಬಲ್ಗಳ ಮೂಲಕವೇ ಪಾಸ್ ಆಗೋದ್ರಿಂದ ಸ್ಟ್ರಾಟಜಿಕಲಿ ಕೂಡ ಇಂಪಾರ್ಟೆಂಟ್. ಕಳೆದ ಜನವರಿ ತಿಂಗಳಲ್ಲಿ ಕೆಂಪು ಸಮುದ್ರದಲ್ಲಿ ಹೌತಿಗಳಿಂದ ಈ ಕೇಬಲ್ಗಳು ಡ್ಯಾಮೇಜ್ ಆಗಿ ಏಷ್ಯಾ, ಯುರೋಪ್ ಹಾಗೂ ಮಿಡಲ್ ಈಸ್ಟ್ನಲ್ಲಿ ನೆಟ್ವರ್ಕ್ ವ್ಯತ್ಯಯ ಉಂಟಾಗಿತ್ತು. ನೆಟ್ವರ್ಕ್ ಪ್ರೊವೈಡರ್ಗಳು Internet ಟ್ರಾಫಿಕ್ ಅನ್ನ ರೀರೂಟ್ ಮಾಡಬೇಕಾಯಿತು, ಬೇರೆ ಕಡೆಯಿಂದ ಕಳಿಸಬೇಕಾಯಿತು, ಬೇರೆ ಕೇಬಲ್ನಿಂದ. ರಷ್ಯಾ ಯುಕ್ರೇನ್ ಸಂಘರ್ಷ ಶುರುವಾದಾಗಲೂ 2022ರಲ್ಲಿ ಬಾಲ್ಟಿಕ್ ಸಮುದ್ರದ ನಾರ್ಡ್ ಸ್ಟ್ರೀಮ್ ಪೈಪ್ಲೈನ್ ಡ್ಯಾಮೇಜ್ ಆದ ವಿಚಾರ ನೀವು ಕೇಳೇ ಇರ್ತೀರಾ. ಈ ಪೈಪ್ಲೈನ್ ಡ್ಯಾಮೇಜ್ ಆಗೋಕ್ಕೂ ಮುಂಚೆ ರಷ್ಯಾಗೆ ಕನೆಕ್ಟ್ ಮಾಡುವ ಕೆಲ ಆಪ್ಟಿಕಲ್ ಫೈಬರ್ಗಳನ್ನು ಯುಕ್ರೇನ್ ಡ್ಯಾಮೇಜ್ ಮಾಡಿತ್ತು ಅನ್ನೋ ಆರೋಪಗಳಿವೆ. ಸೊ ಈ ರೀತಿ ರಾಷ್ಟ್ರ ರಾಷ್ಟ್ರಗಳ ನಡುವೆ ಸಂಘರ್ಷ ಆದಾಗ ಇದನ್ನು ಕೂಡ ಟಾರ್ಗೆಟ್ ಮಾಡೋ ಚಾನ್ಸಸ್ ಇದೆ. ಹೀಗಾಗಿನೇ ಯುರೋಪಿಯನ್ ಫೈಬರ್ ಇನ್ಫ್ರಾಗೆ ನ್ಯಾಟೋ ಪಡೆಗಳು ಪ್ರೊಟೆಕ್ಷನ್ ಕೊಡ್ತಾ ಇವೆ, ಸರ್ವೇಲೆನ್ಸ್ ಮಾಡ್ತಿವೆ. ತೈವಾನನ್ನ ಜಗತ್ತಿನಿಂದ, ಅದರಲ್ಲೂ ಕೂಡ ಅಮೆರಿಕ ಸೇರಿದಂತೆ ವೆಸ್ಟರ್ನ್ ಕಂಟ್ರಿಗಳಿಂದ ಡಿಸ್ಕನೆಕ್ಟ್ ಮಾಡಬೇಕು ಅಂತ ಚೀನಾ ಅಲ್ಲಿನ ಫೈಬರ್ಗಳ ಮೇಲೆ ಕಣ್ಣಿಟ್ಟಿದೆ, ಅವಾಗವಾಗ ಕಾಟ ಕೊಡುತ್ತೆ ಅನ್ನೋ ಆರೋಪ ಇದೆ. ಮೇನಲ್ಲಿ ಅಮೆರಿಕ ಗೂಗಲ್ ಹಾಗೂ ಮೆಟಾ ಸಂಸ್ಥೆಗಳಿಗೆ ಚೀನಾದ ರಿಪೇರಿ ಹಡಗುಗಳು ಅಂಡರ್ಸಿ ಕೇಬಲ್ಗಳನ್ನು ಹಾಳು ಮಾಡೋ ಚಾನ್ಸಸ್ ಇದೆ ಅಂತ ವಾರ್ನಿಂಗ್ ಕೊಟ್ಟಿತ್ತು. ಸೊ ಈ ರೀತಿ ಯಾವುದೇ ಪ್ರಮುಖವಾಗಿರೋ ಇನ್ಫ್ರಾಸ್ಟ್ರಕ್ಚರ್ ಇದೆಯಲ್ಲ, ಸಂಘರ್ಷದ ಟೈಮ್ನಲ್ಲಿ ಶತ್ರುಗಳ ಟಾರ್ಗೆಟ್ ಆಗುತ್ತೆ. ಅಂಥದ್ರಲ್ಲಿ ಇಡೀ ಜಗತ್ತಿಗೆ ಒಂದು ರೀತಿ ಜೀವನಾಡಿಯಾಗಿರೋ, ಈ ಆಧುನಿಕ ಡಿಜಿಟಲ್ ಪ್ರಪಂಚದ ಉಸಿರೇ ಆಗಿರೋ ಈ OFC ಕೇಬಲ್ಗಳು, ಆಪ್ಟಿಕಲ್ ಫೈಬರ್ ಕೇಬಲ್ಗಳು, ಸಮುದ್ರದ ಅಡಿಗಡೆಯೆಲ್ಲ ಹಾಕಲಾಗಿರೋ ಈ ಲಕ್ಷಾಂತರ ಕಿಲೋಮೀಟರ್ನ ಈ ನೆಟ್ವರ್ಕ್ ಕೂಡ ಒಂದು ಜಿಯೋ ಪೊಲಿಟಿಕಲ್ ಅಸ್ತ್ರ ಅಥವಾ ಸಂಘರ್ಷದ ಟೈಮ್ನಲ್ಲಿ ಒಂದು ಟಾರ್ಗೆಟ್ ಮಾಡಬಹುದಾದ ಸ್ಟ್ರಾಟಜಿಕ್ ಅಸೆಟ್ ಕೂಡ ಹೌದು. ಸ್ನೇಹಿತರೆ, ವರದಿ ನೋಡಿ ನಿಮಗೇನನ್ನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವರದಿಯನ್ನು, ಈ ನಾಲೆಜನ್ನು ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.